ಹೊಸಕೋಟೆ ತಾಲೂಕಿನ ಸಮೇತನಹಳ್ಳಿ ಗ್ರಾಮದಲ್ಲಿ ಅದ್ಧೂರಿಯಾಗಿ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಲಾಯಿತು. ಸುಮಾರು ಐವತ್ತಕ್ಕೂ ಹೆಚ್ಚು ರಾಸುಗಳಿಗೆ ಸಿಂಗಾರ ಮಾಡಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಇನ್ನು ಶಾಸಕರ ಶರತ್ ಬಚ್ಚೇಗೌಡರು ಸಮೇತನಹಳ್ಳಿ ಗ್ರಾಮಕ್ಕೆ ಆಗಮಿಸಿ ಎಲ್ಲಾ ರಾಸುಗಳ ಮಾಲೀಕರನ್ನು ಮಾತನಾಡಿಸಿ ಸಂತಸ ವ್ಯಕ್ತಪಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಗೋಪಾಲಪ್ಪನವರ ಕುಟುಂಬದಿಂದ ಎಲ್ಲಾ ರಾಸುಗಳಿಗೆ ಉಚಿತವಾಗಿ ಬೂಸ ಮೂಟೆಗಳನ್ನು ವಿತರಣೆ ಮಾಡಿದರು. ಬಳಿಕ ಗ್ರಾಮದ ಹಿರಿಯ ಮುಖಂಡರಾದ ಸೊಣ್ಣಪ್ಪನವರು ಸಂಕ್ರಾಂತಿ ಹಬ್ಬ ಕುರಿತು ಮಾತನಾಡಿದರು.
ಮೊದಲನೇದಾಗಿ ಮಕರ ಸಂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ನಮ್ಮ ಸಮೇತನಲ್ಲಿ ಎಲ್ಲ ನಾಗರಿಕರಿಗೆ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಮಕರ ಸಂಕ್ರಾಂತಿ ಹಬ್ಬದ ದಿವಸ ಯಾವತ್ತು ಸಂಕ್ರಾಂತಿ ಹಬ್ಬ ಅಂತ ನಮಗೆ ರಜಾ ಗೌರ್ಮೆಂಟಿಂದ ಬರುತ್ತೆ, ಅದೇ ದಿವಸನೇ ಇಲ್ಲಿವರೆಗೆ ನಮ್ಮೂರಲ್ಲಿ ಸಂಕ್ ಸಂಕ್ರಾಂತಿ ಹಬ್ಬನ ಮಾಡ್ಕೊಂಬಂದಿದ್ದೀವಿ. ಅಂದರೆ ಅದೊಂದು ಪದ್ಧತಿ, ಸಂಕ್ ಶಂಕರನ ಹುಟ್ಟಿದ ದಿವಸ ಅಂತ ಊರಲ್ಲಿ ಹೇಳ್ತಾರೆ. ಹಿರಿಯರ ಕಾಲದಿಂದನೂ ನಾವು ಸಂಕ್ರಾಂತಿ ದಿ ಸಂಕ್ರಾಂತಿ ಹಬ್ಬನ ಯಾವತ್ತು ಆ ಹಬ್ಬ ಬರುತ್ತೆ ಅದೇ ದಿವಸನ ಮಾಡಿದ್ದೀವಿ. ನಾವು ಒಂದು ದಿವಸನೂ ನಾವು ಪೋಸ್ಟ್ಪೋನ್ ಮಾಡಲಿಲ್ಲ. ಮತ್ತು ಇಲ್ಲಿ ರೈತಾಪಿ ಜನಗಳು ಭಾಳ ಜನ ಇರೋದ್ರಿಂದ ನಾಟಿ ಹಸುಗಳು ಈಗೇನು ಹಳ್ಳಿಕಾರ ಅಂತ ಕರಿತಾ ಇದ್ದಾರೆ, ಅದನ್ನು ಹೆಚ್ಚಿಗೆ ನಮ್ಮೂರಲ್ಲೇ ಬೆಂಬಲಿಸಿ ಮೊದಲಿಂದನೂ ಇದೇ ಥರನೇ ಒಟ್ಟಿಗೆ ನಾಡಹಬ್ಬನ ಆಚರಿಸಿ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ವಿಶೇಷತೆ ಏನಂದರೆ, ಸಮೇತನಲ್ಲಿ ನಮ್ಮ ಅನ್ಗೊಂಡಳ್ಳಿ ಹೋಬಳಿನಲ್ಲಿ ದೊಡ್ಡೂರು, ಅವರೂರಲ್ಲಿ ಹಬ್ಬಗಳು ಚೆನ್ನಾಗಾಗುತ್ತೆ ಅನ್ನೋದು ನಮ್ಮ ಸುತ್ತಮುತ್ತ ಊರುಗಳಲ್ಲಿ ಇದೊಂದೇ ಹಬ್ಬ ಅಲ್ಲ, ಎಲ್ಲ ಹಬ್ಬಗಳೂ ಎಲ್ಲ ಚೆನ್ನಾಗಿ ನಡೆಯುತ್ತೆ ಆ ಊರಲ್ಲಿ ಅಂತ ನಮ್ಮೂರಿಗೆ ಒಂದು ಹೆಸರಿದೆ. ಊರಲ್ಲಿ ಏನೇ ವ್ಯತ್ಯಾಸಗಳಿದ್ರೇನೋ ಹಬ್ಬದ ವಿಚಾರದಲ್ಲಿ ನಾವು ಒಟ್ಟಿಗೆ ಮಾಡ್ತೀವಿ. ಶಿವರಾತ್ರಿ ಹಬ್ಬ ಇರ್ಬೋದು, ಸಂಕ್ರಾಂತಿ ಹಬ್ಬ ಇರ್ಬೋದು, ಮತ್ತು ವಿಜಯದಶಮಿ ಇರ್ಬೋದು, ಏನೇ ಹಬ್ಬ ಇರಲಿ ಎಲ್ಲ ಹಬ್ಬಗಳನ್ನು ನಾವು ಒಗ್ಗೂಡಿಸಿ, ಅಂದರೆ ಒಮ್ಮತದಿಂದ ಎಲ್ಲರೂ ಸೇರಿ ಹಬ್ಬನ ಆಚರಣೆ ಮಾಡ್ತೀವಿ. ಅದರಲ್ಲೂ ಸಂಕ್ರಾಂತಿ ಹಬ್ಬದ ದಿವಸ ಒಬ್ಬೊಬ್ಬರು ಒಂದು ಮನೆಯವರು ಎರಡು ಜೊತೆ ಮೂರು ಜೊತೆ ಎತ್ತುಗಳನ್ನ ಇಟ್ಕೊಂಡಿರೋರು ಇದ್ದಾರೆ. ಅದು ಅದರಲ್ಲೂ ಹತ್ತು ಲಕ್ಷದ ಮೇಲೆ ಇರ್ತಕ್ಕಂಥ ಒಂದು ಬೆಲೆ ಬಾಳ್ತಕ್ಕಂಥ ಎತ್ತುಗಳನ್ನ ಇಟ್ಕೊಂಡಿದ್ದಾರೆ. ಕೆಲವರು ಶೋಕಿಗಾಗಿ ಮೇಯಿಸಿರ್ಬೋದು, ಇನ್ನು ಕೆಲವರು ದಿನ ನೇಗಿಲು ಕಟ್ಟಿ ಅದನ್ನು ವ್ಯವಸಾಯದಲ್ಲಿ ತೊಡಗಿಸಿ ಅಂಥ ಎತ್ತನ್ನು ಮೆರವಣಿಗೆ ತಂದಿದ್ದಾರೆ. ಜೊತೆಗೆ ಪುಂಗನೂರು ಗು ಗಿಡ್ಡ ಹಸು ಅಂತ ಕೂಡ ನಮ್ಮೂರಲ್ಲಿ ಹನ್ನೊಂದು ವರ್ಷದಿಂದ ಇದೆ. ಅದು ನೋಡೋಕ್ಕೆ ಭಾಳ ಚೆಂದ ಇದೆ. ನಮ್ಮ ಎಮ್ ಎಲ್ ಎ ಅವರು ಬಂದರು ಈ ದಿವಸ, ನಮ್ಮ ಶರತ್ ಬಚ್ಚೇಗೌಡರು ಈ ಹಬ್ಬಕ್ಕೆ ನಾವು ಕರೆದಿದ್ವಿ. ಅವ್ರು ಬಂದಾಗ ನಾನು ಅಂದ್ಕೊಂಡಿದ್ದೆ, ನಿಮ್ಮೂರಲ್ಲಿ ಹಬ್ಬ ಅಂದರೆ ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು, ಹಬ್ಬ ಅಂದರೆ ನಮಗೆ ಅದ್ರ ಬಗ್ಗೆ ಅಷ್ಟೊಂದು ನಿಮ್ಮೂರ ಬಗ್ಗೆ ಮಾಹಿತಿ ಇರಲಿಲ್ಲ, ನಾನು ಇದೇ ಫಸ್ಟ್ ಟೈಮ್ ಬಂದಿದ್ದು ಅಂತ ಹೇಳಿದ್ರು. ಬರಬೇಕಾದ್ರೆ ದಾರಿನಲ್ಲಿ ನಾವೆಲ್ಲ ಲೈನಲ್ಲಿ ಎಲ್ಲ ನಿಲ್ಲಿಸಿದ್ವಿ. ಎಲ್ಲ ಎತ್ತುಗಳು ಸುಮಾರು ಒಂದು ಮೂವತ್ತು ಜೋಡಿ ಇತ್ತು. ಮೂವತ್ತು ಜೋಡಿನೂ ಅವರು ಒಂದೊಂದು ಜೋಡಿನೂ ಮಾತಾಡಿಸ್ಕೊಂಡು ಅದ್ರ ಬೆಲೆ ವಿಚಾರಿಸ್ಕೊಂಡು, ಅದು ಕ ಎಲ್ಲಿ ಬೇರೆ ಊರಿಂದ ಬಂದಿದ್ದೀರಾ ಅಥವಾ ಇದೇ ಊರಿನವ್ರಾ ಅಂತ ಕೇಳ್ತಾಯಿದ್ರು. ಎಲ್ಲರೂ ಹೇಳ್ತಾಯಿದ್ರು ಎಲ್ಲ ಇದೇ ಊರಿನವರೇ ಅಂತ. ಒಂದೊಂದು ಮನೆಯವರು ಎರಡು ಜೊತೆ ಮೂರು ಜೊತೆ ಮತ್ತು ಒಂದು ಎರಡು ಸೀಮೆ ಗೂಳಿಗಳು ಸಹ ಇಟ್ಟಿದ್ದರು. ಕೆ ಎಮ್ ಎಮ್ ಮಂಜುನಾಥ್ ಅವರು ಹಾಲಿನ ಡೈರೆಕ್ಟ್ರು, ಬೆಂಗಳೂರು ಡೈರಿ ಡೈರೆಕ್ಟ್ರು, ಅವರು ಬಂದಿದ್ದರು. ತಳಿಗಳು ನೋಡಿ ಭಾಳ ಖುಷಿಪಟ್ಟರು. ಯಾಕೆಂದರೆ ನಮ್ಮೂರಲ್ಲಿ ಒಂದು ಡೈರಿ ಇದೆ, ಡೈರಿ ಹಾಲು ಉತ್ಪಾದನೆ ಚೆನ್ನಾಗಿ ಆಗ್ತಾಯಿದೆ. ಅದ್ರ ಜೊತೆಗೆ ಇಲ್ಲಿ ಗೂಳಿ ಇದ್ದಿದ್ದು ನೋಡಿ ಅವ್ರಿಗೆ ಭಾಳ ಸಂತೋಷ ಆಯಿತು. ನಿಮ್ಮೂರಲ್ಲಿ ಗೂಳಿ ಇಟ್ಕೊಂಡಿದ್ದೀರಾ, ಸೆಮೆಂಟ್ ಕೊಡೋದಕ್ಕೆ ಇಲ್ಲಿ ಏನು ತೊಂದರೆ ಇಲ್ಲ ಅನ್ನೋ ಥರ ಮಾತಾಡಿದ್ರು. ಒಟ್ಟಾರೆ ಹೇಳಬೇಕು ಅಂದರೆ ಸಮೇತನಹಳ್ಳಿನಲ್ಲಿ ನಮ್ಮ ಈ ಹಬ್ಬಕ್ಕೆ ಸ್ಪಂದಿಸ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ನಮ್ಮ ಪಂಚಾಯತಿ ಅಧ್ಯಕ್ಷರು, ಮತ್ತು ಎಮ್ ಎಲ್ ಎ ಅವರು, ಮತ್ತು ನಮ್ಮ ಸುತ್ತಮುತ್ತ ಊರಿನ ಎಲ್ಲ ಮುಖಂಡರು ಬಂದು ನಮಗೆ ಭಾಳ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಈ ಹಬ್ಬ ಪ್ರತಿ ವರ್ಷವೂ ಹೀಗೆ ನಡೀಲಿ ಅಂತೇಳಿ ನಾನು ನಮ್ಮೂರಿನ ಪರವಾಗಿ ಮತ್ತು ಸಮಸ್ತ ನಾಡಿನ ಈ ಹಬ್ಬದ ಪರವಾಗಿ ನಾನು ನಮ್ಮೂರಲ್ಲಿ ಇದೇ ಥರ ನಡೀಲಿ, ಬಸವೇಶ್ವರ ಕೃಪಾ ಕೃಪೆ ಎಲ್ಲರ ಮೇಲೆ ಇರಲಿ, ಎಲ್ಲ ದೇವರುಗಳ ಕೃಪೆನೂ ಎಲ್ಲರ ಮೇಲೆ ಇರಲಿ, ಮತ್ತು ನಮ್ಮೂರಲ್ಲಿ ಇದೇ ಮುಂದುವರೀಲಿ ಅಂತ, ಇದೇ ರೀತಿ ಮುಂದುವರೀಲಿ ಹಬ್ಬ ಆಚರಣೆಗಳು. ನಾವಿಲ್ಲ ಅಂದ್ರೂ ಮುಂದಿನ ಪೀಳಿಗೆ ಇದು ನಡ್ಸ್ಕೊಂಡೋಗ್ಲಿ ಅನ್ನೋದು ನಮ್ಮದು ಆಸೆ. ಯಾಕೆಂದರೆ ನಾವು ಹಿಂದೆ ಹಿರಿಯರು ನೋಡಿದ್ವಿ, ಹಿರಿಯರು ಏನು ನಡ್ಸ್ಕೊಂಬತ್ತಾ ಇದ್ರು ಅದನ್ನು ನಾವು ನಡ್ಸ್ಕೊಂಬಂದಿದ್ವಿ. ಮುಂದಿನ ಪೀಳಿಗೆನೂ ಇದೇ ಥರ ನಡ್ಸ್ಕೊಂಡೋಗ್ಲಿ ಅಂತ ನಮ್ಮ ಆಸೆ. ಇಷ್ಟು ಹೇಳಕ್ಕೆ ನಾನು ಬಯಸ್ತೀನಿ.